ನಮಸ್ತೆ ಮಕ್ಕಳೇ, ವಿದ್ಯಾರ್ಥಿಗಳೇ. ಇವತ್ತು ನಾನು ಸಮನಾರ್ಥಕ ಪದಗಳೇ ನಿಮ್ಮ ಗಮನಕ್ಕೆ ಇದು ಅರ್ಥವನ್ನು ಕೊಡ್ತಾ ಇದ್ದೀನಿ. ದ್ರುಮ ಅಂದರೆ ಮರ, ವೃಕ್ಷ, ಪಾದಪ, ತರು. ಸಮೀರ ಅಂದರೆ ವಾಯು, ಗಾಳಿ, ಪವನ, ಮಾರುತ. ಹೇಮ ಅಂದರೆ ಚಿನ್ನ, ಬಂಗಾರ, ಸುವರ್ಣ, ಕನಕ. ಕುಕ್ಕುಟ ಅಂದರೆ ಕೋಳಿ. ಕುಕ್ಕುರ ಅಂದರೆ ನಾಯಿ, ಶ್ವಾನ, ಶುನಕ. ತುರಗ ಅಂದರೆ ಕುದುರೆ, ಅಶ್ವ, ಹಯ. ದಾನವ ಅಂದರೆ ರಾಕ್ಷಸ, ದುನುಜ, ನಿಶಾಚರ, ಅಸುರ. ಇಷ್ಟು. ನಿಕೇತನ ಅಂದರೆ ಮನೆ, ಗೃಹ, ನಿಲಯ, ಬೀಡು. ನಿಶಾಕರ ಅಂದರೆ ಚಂದ್ರ, ಶಶಿ, ಹಿಮಾಂಶು. ಪರಿವ್ರಾಜಕ ಅಂದರೆ ಸನ್ಯಾಸಿ, ವಿರಾಗಿ, ಯತಿ. ಪರ್ಣ ಅಂದರೆ ಎಲೆ, ಪತ್ರೆ. ರುಧಿರ ಅಂದರೆ ರಕ್ತ, ನೆತ್ತರು. ಧೇನು ಅಂದರೆ ಹಸು, ಆಕಳು. ಇಷ್ಟು ಪದಗಳ ಅರ್ಥಗಳನ್ನು ನಿಮ್ಮ ಗಮನಕ್ಕೆ ತಂದಿದ್ದೀನಿ, ನೆನ್ಪಿಟ್ಕೊಳ್ಳಿ ಮಕ್ಕಳೇ. ಧನ್ಯವಾದಗಳು.